ಅದ ಐತನ ಅಲ್ಲಿ ಕೇಳದೆ.
ಆಯ್ತಪ್ಪ. ಹಾ, ಮೊದ್ಲ ನಾವು ಮಾನವಳವ್ರು ಮತ್ತ.
ಎಲ್ಲಿ ಎಲ್ಲಿ ಮುದುಳದಾಗ ಯಾರ ಅಂಗಡಿಯಾಗಾರ ಸಿಗುತ್ತಾನ?
ಹಾ, ನಮ್ಮಲ್ಲೇ ಸಿಗುತ್ತದು. ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ಮಾಡ್ಬೇಕು.
ಚಪಾಳಿ ಹೊಡ್ ಸಾಕು. ಯಾವ ಅವ ಸಾಕ್ ಬಿಡ್ರಿ, ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತ.
ಹೌದಾ? ಹೇ ನೋಡಲ್ಲೇ ನೋಡು, ಅಷ್ಟೆಲ್ಲ ನಾವು ರೊಟ್ಟಿ ಅದು ಮಾಡ್ತೀವಿ ಅಂದ್ರೆ ಜೋರಾಗಿ ಚಪ್ಪಾಳೆ ತಡ್ತೀವಿ.
ಏಯ್ ಬಿಡ, ನೀವೆಲ್ಲಿ ರೊಟ್ಟಿ ಮಾಡ್ತಿರಲ್ಲ, ಲಟ್ಸೋದ್ ಕಲ್ತಿರಿ ಇತ್ತಿತ್ಲಾಗ. ನಮ್ಮ ಗರ್ಜನೆ
ಹೆಂಗಿರ್ತೈತಿ?
ಬರ್ಲಿ ಒಂದ್ಸರಿ ಸಿಂಹ ಗರ್ಜನೆ. ಅವಿ ನೀವು ಬರೀ ಇಲ್ಲೇ ನಮ್ಮ ಮಂದಿ ನೋಡಲ್ಲಿ, ಎಲ್ಲಿ ಹೋಗ್ಬೇಡ ಅಂತೀವಲ್ಲ ಅಲ್ಲೇ ಹೋದಾರ ಹೊಸರು.
ಹಾ,
ಇದು ಬೇಕು ನಮಗೆ ಆಕ್ಚುಲಿ.
ಅವ್ರ ಯಾಕೆ ಹೇ ಅಂತಂದ್ರ ಗೊತ್ತೈತೇನ? ನಮ್ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ನಿಮ್ ಮಾನ ಮರ್ಯಾದೆ ಉಳಿಸ್ಬೇಕಂತ ಹೇಳಿ ಸ್ವಲ್ಪ ಅವ್ರು ಜಾಸ್ತಿ ಒಂದ್ ಸ್ವಲ್ಪ ಇದು ಮಾಡಿದ್ರು ಅವ್ರು. ಹ್ಮ್, ಹೌದಿಲ್ಲ?
ಕಾಡಲ್ಲಿರೋ ಹುಲಿ ನಂಬ್ತೇವೆ ಅವಿ, ಈ ಮೇಕಪ್ ಹಚ್ಚು ಹುಡುಗಿಯರ್ನ ಯಾವತ್ತೂ ನಂಬುದಿಲ್ಲ.
ಹಾ, ಹಲೋ, ಒಳಗೊಳಗೆ ಯಾಕೆ ಇದು ಮಾಡ್ತಿರಪ್ಪ? ಆಮೇಲೆ ಇದ್ರ ಅಕ್ಕ ಲಕ್ಷ್ಮಿ ಅಕ್ಕ ಎಲ್ಲಿದ್ದಿ ಬರ್ರಿ, ಎಲ್ಲಿದಿ ಎಲ್ಲದಿ ಎಲ್ಲದಿ ಅಂತಾರ.
ಎದಕ್ ಕರೀತಾರ ಅವ್ರು? ಆ
ಸೆಲ್ಫಿಗೆ.
ಹಂಗಂದ್ಯ ನಾವ್ ಹಾಲ್ಟ್ ಬಾಯಿಗೆ ಬಂದೈತಿ ಈಗ.
ಹಾ, ಸೆಲ್ಫಿಗೆ. ನೀ ಏನ್ ಅನ್ಕೊಂಡಿ?
ಬ್ಯಾ ಬ್ಯಾ ಬಿಡ.
ನಾ ಹೇಳ್ತೀನಿ, ಆ ಬರ್ಲಿ ಚಪ್ಪಾಳೆ ನಮ್ ಗಂಡ್ ಮಕ್ಳು.
ಅಯ್ಯೋ ಅಣ್ಣ, ಈ ಲಕ್ಷ್ಮಿ ನೋಡಕ್ ಎಷ್ಟ್ ಮಂದಿ ಬಂದ್ರಿ? ಕೈ ಎತ್ತರ ನೋಡೋಣ. ಒಂದು ಎರಡು ನಾಲ್ಕು.
ಏ ನಮ್ ಹೆಣ್ಮಕ್ಳು ಎತ್ರಿ
ಅಣ್ಣ ನಮ್ಮನ್ ನೋಡಕ್ ನಮ್ಮನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ ಅಣ್ಣ? ಅವಿ ನೀ ಮುಗುದಿಂದ ಕಾಂಗ್ರೆಸ್ ಗಿಡ ಕೂರ್ಲಕೊಂಬಿಣ್ಣಿ
ಯಾಕ ನಮ್ ಹೆಣ್ಮಕ್ಳು ಒಬ್ರು ಎತ್ತಿಲ್ಲ ಗೊತ್ತೈತೇನ?
ತಡಿ. ಯವ್ವ ನಾನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ ನನ್ನ ತಾಯಂದ್ರ? ತಡಿ ಒಂದ್ ನಿಮಿಷ. ಯಾರ್ ಕೈ ಎತ್ತಿರಿ ಯವ್ವ, ನಿಮಗ್ ಭಗವಂತ ಒಳ್ಳೇದು ಮಾಡ್ಲಿ. ಯಾರ್ ಕೈ ಎತ್ತಲಾರ್ದ ಸುಮ್ಮ ಕೂತಿರಿ ನೋಡ, ಮುಂಜಾನೆ ನಿಮ್ಮಣ್ಣ
ಹಾ, ಏ ಏನದು
ಕೈ ಎತ್ತುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಹಂಗಂದೆ? ಆ ಗ್ಯಾಪ್ ಕೊಡಬೇಡ ನೀ.
ನಾವ್ ಗ್ಯಾಪ್ ಕೊಟ್ ಕೊಟ್ಟ ಇವತ್ತು ಇಲ್ಲಿಗೆ ಬಂದೀವಿ. ಅಲ್ಲಿ ನೀ ಬ್ಯಾಂಕ್ ಮಾವ,
ಎಲ್ಲನು
ಎಲ್ಲರೂ ಆರ್ಕೆಸ್ ನೋಡಕ್ ಕೂತ್ರ ಅವ ವ್ಯಾಪಾರ ಕೂತಾನಿಲ್ಲ.
ಏ ನಾನು ನೋಡೇ ಇಲ್ಲ.
ಅಯ್ಯ ಅವನು ನೋಡಿದ್ರೆ ನೀ ಬಿಡ್ದ ಇಲ್ಲ. ಅಂಗಡಿ ಅಂಗಡಿ ಏ ಅಂಗಡಿ ಉಗ್ಗು
ಏನ ಯಾಕೆ ತಪ್ಪು ತಿಳ್ಕೊತೀರಿ? ಹಾ, ಅದು ಹಂಗ ಹಂಗೆ ಗ್ಯಾಪ್ ಕೊಡ್ತಾನ.
ಅವು ಹುರುಪಿಗೆದ್ದ ವಾಳೆಗ ಹುಡ್ರ ಹಂಗವು.
ಇವಾ ಚಾಕ್ಲೇಟ್ ಕೇಕ್ ಇಡ್ಲ ಇಟ್ಟ ನನ್ ಸಂಬಂಧ,
ಅಯ್ಯ ಅವನ್ ಕಿಟ್ಕ್ಯಾಟ್ ನೋಡಿಲ್ಲಿ ಚಾಕ್ಲೇಟ್.
ಅದು ನನ್ ಸಂಬಂಧ ಇಟ್ಟಿರಲ್ಲ
ಅಯ್ ಹಚ್ಚಿ ನಿನ್ನ ಸಂಬಂಧ ಡೈರಿ ಮಿಲ್ಕ್ ತಂದಾನ.
ಯಾಕ? ನೋಡು ಎಷ್ಟು ಪ್ರೀತಿ ಇದ ನನ್ ಮೇಲೆ.
ಪ್ರೀತಿ ಅಲ್ಲದ.
ಮತ್ತೆ
ನಮ್ಮ ಕಡೆ ಒಂದು ಗಾದೆ ಮಾತು ಹೇಳ್ತಾರ ಕಕ್ಕ, ಅದು ಹೇಳಿದ್ರೆ ಏನಾಕೈತೆ ಏನ?
ಏನದು? ಯಾಕೆ ಹೇಳ ಹೇಳ್ಬೇಕು. ಹಾ,
ಏಯ್ ಹೇಳುದ್ ದೊಡ್ಡದಲ್ಲ, ಇವನು ಮುಂಜಾನೆ ಹಾಕ್ಬಿಡ್ತಾರ, ಟ್ರೂಲ್ ಆಗ್ಬಿಡ್ತಾವು. ಈಗ ನೋಡ ಅವ ಡೈಲಾಗ್ ಇನ್ನೂ ನೆನಪಿಟ್ಟಾನ ಅದನ್ನ.
ಇಲ್ಲ, ಯಾರಿಗಾರ ಗೊತ್ತಾ? ಗೊತ್ತಾ?
ಅಲ್ಕಕ್ಕ ನೀ ಬ್ಯಾಂಕು ನೀ ಏನ್ ಇಕ್ಕಿ ಸಂಬಂಧ ಅಂಗಡಿ ಇಟ್ಟಿಯೋ?
ಯಾವ್ದು? ಹೂ ಅನ್ ಹೂ ಅನ್.
ಬಾಳ್ ಮಾತಾಡ್ಬೇಡ, ಹಿಡಿದು ಬಾಂಕ ನೋಡು.
ಯಾಕ? ಆ ಭಾವುಕ ನಿಮ್ಗೆ ಯಾರ್ಯಾರು ಗೊತ್ತಾ ಅದು?
ಅಲ್ಲಿ ಡಬ್ಬಿ ಹಸೋದ ಅನಸ್ ಕಾಕನ್ ಮುಂದ.
ಆ ಒಂದು ಎರಡು ಮೂರು ನಾಲ್ಕು
ಏಯ್ ಕೈ ಬಿಡು, ಎಲ್ಲಿ ಅದು ಲೆಕ್ಕ ಮಾಡುದು?
ಎಂಟು ಎಂಟು.
ಅಯ್ ಲೆಕ್ಕ ತಪ್ಪೈತ್ ನಾವು. ನೀ ಬ್ಯಾರೆ ಏನ ನೀ ಬ್ಯಾರೆ ಏನ ಲೆಕ್ಕ ಮಾಡಿ.
ಇಲ್ಲ
ಏ ಕಾಕ ಕೈ ತೆಗಿ ಅದನ್ನ. ಏಯ್ ಅಲ್ಲಿ ಕೈ ತೆಗಿ. ಅಯ್ಯೋ ಅಂತ ಲೇಟ್ ಹಾ ಅಲ್ಲ ನೋಡಿ ವಿಚಾರ, ಅಂಗಡಿನಿಂದ ಅನ್ಕಾಕಿದ ನಿಂಬದ.
ಏ ಇಲ್ಲ, ನಾ ಕರೆಕ್ಟ್ ಆಗಿ ಎಣಸಿನ.
ಅಲ್ಲ ಒಳಗಷ್ಟು ಜಾಗ ಇದ್ದು ನೀ ಮುಂದೆ ಬಂದಿಕ್ಕಿ ಪಾಳಿ ಹಚ್ಚಿ ಅಂದ್ರೆ ನೀ ಬೆಂಕಿ ನೀ.
ಒಂಬತ್ತು ಒಂಬತ್ತು ಒಂಬತ್ತು.
ಹಾ ಇನ್ನೊಂದ್ ಎಲ್ಲಿತ್ತ
ಮಾವ ನೀ ಹೇಳ್ ನೋಡೋಣ.
ಮಾವ ಅನ್ಬೇಡ, ಹಾಕ ಒಳಗ್ ಕಸ್ಬರಿ ತರಕೋ ಅದ್ಲ ಅಲೆ ನಿನ್ನ ತೌಡ ತಗೋತಾಳ ಯಪ್ಪ.
ಏ ಇಲ್ಲ, ಹಾ ಇಲ್ಲ, ಅವರು ನನಗ ಚಾಕ್ಲೇಟ್ ತಗೋ.
ಯಾಕ ಖಾರ ಪುಡಿ ಅದೇನೋ ತರಬೇಡ, ಬಡಿ ಹಂಗಿದ್ರೆ ಕೈ ಹಿಡ್ಕೊಂಡ್ ಬರ್ದ್ ಬಿಡ್ ಬನ್ನಿ. ಖಾರ ಪುಡಿ ಹೋಗಿಲ್ಲ ಅದನ್ನ ವೇಸ್ಟ್ ಮಾಡ್ಬೇಡ ಮತ್ ನೀ.
ನಮ್ಮ ಅಕ್ಕ ಎದಕ್ ಹೋಗ್ಯಾಳ ಗೊತ್ತೈತೇನ?
ಹಾ
ನನಗ ಚಾಕ್ಲೇಟ್ ತಗೊಂಬರಕ್ ಹೋಗ್ಯಾಳ.
ಅಂದ ಅಂದ್ರ ಒಟ್ಟ ಈ ಈ ಅಂಗಡಿಯಾಗ ಇನ್ನ ಅರ್ಧ ಪಾಲ್ ಮಾಡ್ಬೇಕಂತ ಮಾಡಿ.
ಚಾಕ್ಲೇಟ್ ನಂಗ ಅದಿನಲ್ಲ, ಅದಕ್ಕೆ ನಂಗೆ ಚಾಕ್ಲೇಟ್ ತಗೊಂಬರಕ್. ಅರ್ಧ ಪಾಲ? ಏ ಹಂಗಿಲ್ಲ
ಅವ ಅವ ಏನಾಗ್ಬೇಕ್ ನಿಂಗ?
ಮಾವ.
ಸತ್ತವ.
ಹೌದಿಲ್ಲ
ಅಲ್ಲ ಕಾಕ, ಹಾಸಿ ಹೊರಗೆ ಬಂದ್ರೆ ನೀನ್ ನಾಳೆ ನಾನು ಕೂಡ ಹನುಮಪ್ಪನ ಗುಡಿಗೆ ಬರೋದಾಗತ್ ನೀನು.
ಮಾವ ಒಳಗೊಳಗ ಖುಷಿ ಆಗಕತ್ತೈತಿ ನೋಡ, ಎಷ್ಟ್ ನಗಕತ್ತಾನ.
ಅವ ಏನಂತನ ಗೊತ್ತನ?
ಏನು
ಅವನು ನೀ ಅಂಗಡಿ ಹೋದ್ರು ಹೋಗ್ಲಿ ಮೈಲಾರಿ ಇದನ್ನ ಬಾವು ಕನ್ಸೆ ಕಳ್ಸೋಣ ಅಂತ ನಾವ.
ಭೌಂಕ ನಿಮ್ಗೆ ಯಾರು?
Thank you. ಈಗ ಒಂದು ಗೀತೆ ತದನಂತರದಲ್ಲಿ ಓಕೆ ನಮ್ಮ ಮಲ್ಲಣ್ಣವರು ಶಿವಣ್ಣವರು ದಯವಿಟ್ಟು ನಮ್ಮ ಬಾಲಾಜಿ ಬೇಕರಿ ಓನರ್ ನಮ್ಮ ಅಣ್ಣ
ಓನ್ಲಿ ಗರ್ಲ್ಸ್ ಹೊಡ್ರಿ ಚಪ್ಪಾಳೆ. ನಾವ್ ಎದಕ್ ಕಮ್ಮಿ ಇದೀವ್ರಿ?
ಆಡ್ರಿ ಚಾಪಲ್ಲೆ. ನಾನು ಅನ್ನ ಹೇಳಿನಿ,
ಆ ನಾನು ಚಪ್ಪಾಳೆ ಚಪ್ಪಾಳೆ, ನೀನು ಚಪ್ಪಾಳ ಅಂದಿ.
ನಾನು ಮತ್ ನಾ ಏನಂದೆ? ಆಯ್ ಚಪ್ಪಾಳೆ ಅಂದೇನಿಲ್ಲ ನಾ.
ಏನಂದಾರಿ ಏನಂದಾರಿ? ಆ ಬರ್ಲಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ ಬೈ, ಸಾಕ್ ಬಿಡ್ರಿ.
ನೋಡ
ಅದನ್ನು ಹೊಡಿಲೇ ಬ್ಯಾಡ ಅಂತಿರ್ಲಿ, ಏನ್ರ ಕೊಂಡು ತೊಗೊಂಬರ್ತೀರಿ ಏನನ್ನ? ಬರ್ಲಿ ಜೋರ ಚಪ್ಪಾಳೆ.
ಎಟ್ಟೆ ಆಗ್ಲಿ
ಯಾರ್ ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಮನೆದೇವ್ರ ರಾಣಿ.
ಅಣ್ಣ ಅಲ್ಲಿ ಬರದ ಚಪ್ಪಾಳೆ, ಇಲ್ಲಿ ಬರ್ದ ನೋಡು, ಭಾರಿ ಜ್ವರ ಚಪ್ಪಾಳೆ.
ಮತ್ತಿನ್ನೇನು
ಇದು ಹುಡುಗರ ಪವರ್ ಅಂದ್ರ.
ಅಪ್ಪಿ, ಹುಲಿ ಕಾಡ್ನಾಗಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿಗಳು ಹುಲಿಗಳು ಇವು ಯಾವತ್ತು ಇವು.
ನಾವು ಹೆಣ್ಣುಲಿ
ನೀ ಏಟ್ ಹುಲಿ ಆದ್ರೇನು ಬ್ಯಾಟಿಗಾರ ಮಾ ನನಗ ಆಕಿಗೆ. ಹಾ ನೋಡ, ಲಕ್ಷ್ಮಿ ಒಂದೇ ಸವಾಲ್ ಐವತ್ತೊಂದು ರೂಪಾಯಿ.
ಅಲ್ಲ.
ಆ
ಸವಾಲ ನನ್ನೇನ್ ಸವಾಲ ಯಾರ ಹಾಕ್ಲಕತ್ತೇನ್?
ಏ ಕಾಕ, ಬರೀ ಐವತ್ತು ರೂಪಾಯಿದಾಗ ವ್ಯಾಪಾರ ಆಕತಿ ಅಂದ್ರ ನಾ ಮಾನ್ಯ ಮಾಡ್ತಿದ್ನಲ್ಲೋ.
ಅದು ನೋಡ, ಅದೇ ನನಗ್ ಕೊಡಾಕ್ ಬಂದಿದ್ದ.
ಹಂಗಲ್ಲದ, ನನಗೇನ್ ಹೇಳಂಗ ಗೊತ್ತನವ?
ಹಾ ಏನ್ ಹೇಳ್ಯಾನ?
ಈಗ ಐವತ್ತು ರೂಪಾಯಿ ತಗೋ, ಕಾರ್ಯಕ್ರಮ ಮುಗ್ದಿಂದ ಮನಿಗ್ ಬಾ, ಆಕಿನ ಕರ್ಕೊಂಬಾ.
ಹಾ ಹಾ ಹಾ
ಅಯ್ಯೋ, ನಮ್ ಕಾಕನ್ ನೋಟೆಲ್ಲ ಫುಲ್ ಹಣ್ಣು ಹಣ್ಣ ಆಗ್ಬಿಡೈತಿ. ನೀನ ಇಟ್ಕೋ ಮ್ಯಾಲ್ಕ ಜೋಪಾನ.
ಏ ಈಗ ಯಾಕ?
ಆಕಿಗೆ ಅವ್ನ್ ಲವರ್ ಕೊಟ್ಟಿದ್ದ, ಅವ ನೀನು ಕೊಟ್ಟಾನ.
ಏ ಬ್ಯಾಡ ಹಂಗಾದ್ರ. ಹ್ಮ್
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ ನಿಮ್ ಮುಂಜಾನೆ ಅಂಗಡಿ ವ್ಯಾಪಾರ ಕಚ್ಚಿ ಆಕೆ ಸಂಬಂಧ. Thank you.
ಅಣ್ಣ, ನಿಮ್ಮೆಲ್ರಿಗೂ ಒಂದು ಒಂದು
ಹಚ್ಚ ನೀ ನಾವು ಮೊದಲ ಬಾಯಿ ಸುಮಾರು ಐತ್ ನಂದು.
ನಾವಿಲ್ದ ಗತಿ ಇರಂಗಿಲ್ಲ, ಎದಕ್ ಸುಮ್ ಮಾತಾಡ್ತೀವಿ.
ಕೇಳ್ಯಾರ ನಮ್ಮ ಹುಡ್ರು ನೋಡ್ಯಾರ.
ಹಾ ಹೌದು.
ಅಣ್ಣ ಯಾರು ಹಚ್ಚಿದ್ರಿ ಹಚ್ಚಿದಾರ ಕೈ ಹತ್ರ? ಆ ನಮ್ಮ ಕಬ್ಬು ಬೆಳೆಗಾರರ ಸಂಘದವ್ರು.
ಅಲ್ಲ, ನಾ ಬಂದಿನದು ಬಿಲ್ಡಪ್ ಅದ.
ಓಕೆ, ಅದಕ್ಕೆ ಹಚ್ಚಿಲ್ಲ ಅವ್ರ.
ಮತ್ತ
ಅದ ಟಾಪ್ ಅನ್ನೋದು ಇಂದ್ರಲ್ಲಿ ತಡಿ ಹೇಳ್ತೀನಿ ನಾ.
ಹೌದು.
ಅದ ನನ್ ಹವಾನ ಹಂಗದ.
ಇಲ್ಲೇ ತಿಳ್ಕೊಂಡ್ ನೀ ಬಂದ ಪಟಾಕ್ಷಿ ಹಚ್ತಾರಂದ್ರೆ ಯಾ ಲೆಕ್ಕಕ್ಕೆ ಬಂದಿರ್ಬೇಕು ನೀ.
ಯಾಕ ಅಂದ್ರ ನಮ್ದು ಹವಾ ಹವಾ ಮೇಂಟೈನ್ ಅಲ್ಲ.
ಅವ ಅಲ್ಲ ಪಜ್ಜ ಅದ.
ಹಾ ಮತ್ತ
ನಿನ್ ಶಾಂತಿ ಮುಗೀತ ಅಂತ
ಹೊಟ್ಟೆಗಿಚ್ಚಿಗೆ ಏನಾರ ಹೇಳ್ತಾರಪ್ಪ ನೀವು?
ಯಾರ ಸಾಧ್ಯನ ಇಲ್ಲ.
ಯಾಕಂದ್ರೆ ನೀವ್ ಬಂದಾಗ ಹೊಡ್ ಹೊಡ್ದು ಪಟಾಕ್ಷಿ ಹೊಡೆದಿಲ್ಲ.
ನಿಮ್ಮ ಏ ನಾ ಬಂದ ನಮ್ಮ ಹುಡುಗರು ಹೂವ ಹೋಗಿ ಕರ್ಕೊಂಡ್ರ ಸಾಕು, ಇನ್ನೂ ಹೆಚ್ಚಿಂದ ಏನ್ಬೇಕು
ನಾನು ಬಂದಾಗ ಮ್ಯಾಗ ಟಪ್ ಟಪನ ಆತೈತಿ.
ಅಂದ್ರೆ ನಿನ್ ಲಘು ಮ್ಯಾಕ್ ಟಾಪ್ ಅನಸ್ತಾರ ಅಂತ ಅರ್ಥ ಅದ.
ಹಂಗಲ್ಲ ಅದು, ನಿನ್ ಗೊತ್ತಿಲ್ಲ ಅದು, ಅದು ಬಿಲ್ಡಪ್ ಅದ. ಹಾ ಎಂಟ್ರಿಗೆ ಅದು.
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡೆದ್ ಸಾಕು ನೋಡ್. ಅಣ್ಣ ಯಾಕೋ ಕಮ್ಮಿ ಒಂಚೂರು.
ನೋಡ್ರಿ, ನೀವ್ ಹೊಡಿಲಿಲ್ಲ ಅಂದ್ರ ಅವ್ರ ನನ್ನ ಮಾನ ಮರ್ಯಾದೆ ಕಳೀತಾರ. ಒಂದ್ಸಲ ಜೋರ
ಏ ಅವಿ ಏ ಏನಂದಿಲ್ಲ ಇನ್ನೊಮ್ಮೆ?
ಅಂದ್ರ ಹೆಣ್ಮಕ್ಳದ ಸ್ವಲ್ಪ ಹವಾ ಜಾಸ್ತಿ ಇರ್ಲಿ ಅಂತ.
ಆಯ್ ಏನ ಮೈನಾ ಮಾನ ಏನ.
ಮಾನ ಮಹಾ ಮಾನ.